ಬಕ್ರೀದ್ ಕೂಡ ಹತ್ತತ್ರ ಬರ್ತಾ ಇದೆ. ಸೊ ದೊಡ್ಡ ದೊಡ್ಡ ಫಾರ್ಮ್ ಮಾಡಿರೋ ಅಥವಾ ಸಣ್ಣ ಪುಟ್ಟ ಫಾರ್ಮನ್ನು ಮಾಡಿಕೊಂಡು ಬಕ್ರೀದನ್ನು ಟಾರ್ಗೆಟ್ ಮಾಡ್ಕೊಂಡಿರೋರೆಲ್ಲರೂ ಕೂಡ ಆಲ್ಮೋಸ್ಟ್ ಆಗಿ ಇನ್ನೇನು ಬಕ್ರೀದು ಐದು ತಿಂಗಳಿದೆ. ಸೊ ಹಾಗಾಗಿ ಮರಿಗಳನ್ನ ತಗೊಳ್ಳೇಬೇಕು, ಅದೆಷ್ಟೇ ಆದರೂ ಪರವಾಗಿಲ್ಲ ತಗೊಂಡು ಸಾಕಲೇಬೇಕು ಅಂತ ತುಂಬ ಗಟ್ಟಿ ನಿರ್ಧಾರ ಮಾಡಿದ್ದೀರಾ ಅಂತ ನನಗೆ ತುಂಬ ಒಂದು ತಿಂಗಳಿಂದನೇ ನನಗೆ ಗೊತ್ತಾಗ್ತಿದೆ. ಸೊ ಅಂಥವ್ರಿಗೋಸ್ಕರ ಇವತ್ತೊಂದು ಸ್ಪೆಷಲಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಮತ್ತು ಬಕ್ರೀದ್ಗೋಸ್ಕರ ಮರಿಗಳನ್ನ ಸಾಕೋರಿಗೆ ಹೆಲ್ಪ್ ಆಗುತ್ತೆ ಈ ಮರಿ ಇದು ಒಂದು ವಿಡಿಯೋ. ಮತ್ತು ಶೇರ್ ಕೂಡ ಮಾಡಿದರೆ ಯಾರಾದರೂ ಈ ವಿಡಿಯೋನ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಕೂಡ ನನ್ನ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಟ್ಟು ಮತ್ತು ಕಾಮೆಂಟ್ ಕೂಡ ಮಾಡಬಹುದು. ನೋಡಿ ಸ್ನೇಹಿತರೆ, ಬಕ್ರೀದ್ ಕೂಡ ಇನ್ನೇನು ಹತ್ತತ್ರ ಇದೆ, ಅಂದರೆ ಐದು ತಿಂಗಳಿದೆ. ಸೊ ಬಕ್ರೀದ್ ಈ ವರ್ಷ ಹೇಗಾಗತ್ತೆ ಗೊತ್ತಿಲ್ಲ. ಮುನ್ ಹಿಂದಿನ ವರ್ಷ ಅಂದರೂ ತುಂಬ ಅಂದರೆ ತುಂಬಾ ಕೆಟ್ಟದಾಗಿ ಆಗಿ ಹೋಗಿದೆ. ಯಾಕಂದರೆ ಸಾಕಿರೋರಿಗೆಲ್ಲ ಒಂದು ಏನೋ ರೇಟ್ ಸಿಗದೇ ಇರುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿತ್ತು. ಬಟ್ ಅದೊಂದೆಲ್ಲ ಮ್ಯಾಟ್ರು ನಿಮಗೆಲ್ಲ ಗೊತ್ತಿದೆ ಅಂದ್ಕೋತೀನಿ. ಬಟ್ ಈ ವರ್ಷ ಬರುವ ಬಕ್ರೀದು ಯಾವ ಥರ ಆಗತ್ತೆ, ಯಾವ ಥರ ಮಾರ್ಕೆಟಿಂಗ್ ಸಿಗತ್ತೆ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ. ಬಟ್ ಅದೇನೇ ಇರಲಿ, ಅದನ್ನು ನಾವು ಈಗಲೇ ಮುಂಚಿತವಾಗಿ ನಿರ್ಧಾರ ಮಾಡೋದು ತುಂಬ ತಪ್ಪು ಒಂದು ಕೆಲಸ ಅಂತ ಅಂದ್ಕೋತೀನಿ. ಸೊ ನೋಡಿ, ನನಗೂ ಕೂಡ ತುಂಬ ಜನ ಫೋನ್ ಮಾಡಿರ್ತೀರ, ತುಂಬ ಜನ ನನಗೆ ಮರಿಗಳನ್ನ ಕಳಿಸ್ಕೊಡಿ ಅಂತೀರಾ, ತುಂಬ ಜನ ಫೋನ್ ಮಾಡಿ ಸರ್ ನಾವು ಅಲ್ಲೇ ಬರ್ತಾ ಇದ್ದೀವಿ, ಫಸ್ಟ್ ಟೈಮ್ ಸಂತೆಗೆ ಬರ್ತಾ ಇದ್ದೀವಿ, ಒಂದು ಟೈಮ್ ನಾವು ಸಂತೆನ ನೋಡಿಕೊಂಡು ಆಮೇಲೆ ನಿಮ್ಮ ಹತ್ರ ಮರಿಗಳನ್ನ ಕಂಟಿನ್ಯೂ ಮಾಡ್ತೇವೆ, ಮರಿಗಳನ್ನ ನೀವಾದರೂ ಕೊಡಿ, ಮರಿಗಳನ್ನ ಕಳಿಸ್ಕೊಡಿ ಅಥವಾ ಮರಿಗಳನ್ನ ನಮಗೆ ಸಂತೆಯಲ್ಲೇ ಕೊಡಿಸ್ಕೊಡಿ ಅಂತ ಫೋನ್ ಮಾಡಿ ನನ್ನ ಹತ್ರ ಬಂದಿರ್ತೀರ. ಬಟ್ ನಾನು ತುಂಬ ಬ್ಯುಸಿ ಇರೋದ್ರಿಂದ ಅಥವಾ ನನ್ನದೇ ಆದಂಥ ವ್ಯವಹಾರದಲ್ಲಿ ನಾನು ತುಂಬ ಬ್ಯುಸಿ ಇರೋದ್ರಿಂದ ನಾನು ಮರಿಗಳನ್ನ ಕೆಲವರಿಗೆ ಕೊಡ್ಸೋಕೆ ಆಗೋದಿಲ್ಲ. ಸೊ ನಾನು ಸಿಗೋದೇ ಇಲ್ಲ. ಫೋನ್ ಕೂಡ ತುಂಬ ಜನ ಸಂತೆಗೆ ಬಂದು ಫೋನ್ ಮಾಡಿರ್ತೀರ, ನಾನು ಫೋನ್ ಕೂಡ ತೆಗೆಯೋದಿಲ್ಲ. ಎಷ್ಟೋ ಜನ ಫೋನನ್ನು ನನಗೆ ಕಾಲ್ ಮಾಡಿ ನನ್ನ ಹತ್ರ ಬಂದು ಸರ್ ಫೋನ್ ಮಾಡ್ತಾ ಇದ್ದೀನಿ, ಫೋನ್ ತೆಗಿತಿಲ್ಲ ಅಂತ ಕೂಡ ತುಂಬ ಜನ ನನಗೆ ಕಂಪ್ಲೇಂಟ್ ಕೂಡ ಕೊಟ್ಟು ಮಾತಾಡಿಸಿದ್ದೀರ. ಆಮೇಲೆ ನಾನು ಕೂಡ ತುಂಬ ಜನಕ್ಕೆ ಸಾರಿಗಳನ್ನ ಕೇಳಿದ್ದೇನೆ. ಬಟ್ ಅದೇನೇ ಇರಲಿ ಮ್ಯಾಟ್ರು, ಇವತ್ತಿನ ಮ್ಯಾಟ್ರ್ ಅದಲ್ಲ. ಅದೇನಪ್ಪ ಅಂದರೆ ತುಂಬ ಜನ ಬಕ್ರೀದ್ಗೋಸ್ಕರ ಮರಿಗಳನ್ನ ತೊಗೊಂಡು ಸಾಕಬೇಕು ಅಂತ ತುಂಬ ದೊಡ್ಡ ನಿರ್ಧಾರ ಮಾಡಿ ತುಂಬ ಫಾರ್ಮನ್ನು ದೊಡ್ಡ ಮಟ್ಟದಲ್ಲಿ ರೆಡಿ ಮಾಡಿ ಕಟ್ಟಿಸಿ ಮರಿಗಳನ್ನ ಎತ್ತಾಕೊಂಡು ಹೋಗ್ಬೇಕು ಅಂತ ತುಂಬ ಕಾತರದಲ್ಲಿ ಕಾಯ್ತಾ ಇದ್ದೀರಾ, ಅದು ಕೂಡ ನನಗೆ ಗೊತ್ತು. ಸೊ ನಿನ್ನೆ ದಿನ ಕೂಡ ಸಂತೆಯಲ್ಲಿ ತುಂಬ ಮರಿಗಳು ಇತ್ತು, ಬಟ್ ಯಾವುದೇ ಮರಿಗಳು ಸಾಲಿಲ್ಲ. ಬಟ್ ಇದು ನಿನ್ನೆ ದಿನ ಸಂತೆ ವ್ಯಾಪಾರ ಅಂತಲ್ಲ, ಈಗ ಒಂದು ಸುಮಾರು ಒಂದು ಐದು ವಾರಗಳಿಂದ ಬಕ್ರೀದ್ಗೋಸ್ಕರ ಟಾರ್ಗೆಟ್ ಮಾಡುವಂಥ ಮರಿಗಳು ತುಂಬ ಅಂದರೆ ತುಂಬಾ ದುಬಾರಿಯಾಗಿದೆ.
ಅಕಸ್ಮಾತ್ ಯಾರಿಗಾದರೂ ಏನಾದರೂ ಅನುಮಾನ ಇದ್ದರೆ ದಯವಿಟ್ಟು ಅಂತ ಎಲ್ಲರೂ ಕೂಡ ಮಾರ್ಕೆಟಿಗೆ ಬರ್ಬೋದು. ಯಾವ ಥರ ಮಾಡ್ತಾರೆ ಅಂದರೆ ಜನ ಮರಿಗಳು ಸಿಗತ್ತೋ ಸಿಗೋದಿಲ್ವೋ, ಅಥವಾ ಮರಿಗಳು ಏನಾದರೂ ಕರಗಿ ಹೋಗುತ್ತೋ, ಅಥವಾ ನಮಗೆ ಮರಿಗಳು ಸಿಗೋದಿಲ್ವೋ ಅಂತ ಲೆಕ್ಕಾಚಾರ ಮಾಡಿ ಹೇಳಿದ ರೇಟಿಗಿನ ಎರ್ರಾ ಬಿರ್ರಿ ಎರ್ರಾ ಬಿರ್ರಿ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾನು ಕೂಡ ನೋಡಿದ್ದೇನೆ, ಬಟ್ ನಾನು ಕೂಡ ಕೊಟ್ಟಿದ್ದೀನಿ, ಇಲ್ಲ ಅಂತಲ್ಲ ಮರಿಗಳನ್ನ. ಬಟ್ ಸಂತೆಯಲ್ಲಿ ಕೊಡೋ ರೇಟಿಗೂ ನಾನು ಕೊಡೋ ರೇಟಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಮ್ಯಾಟ್ರ್ ಕೂಡ ಅದೆಲ್ಲ ಅದು ಬೇಡ ನಮಗೆ, ಅವ್ರವ್ರ ಇಷ್ಟ, ಅವ್ರವ್ರ ದುಡ್ಡು, ಅವ್ರು ಏನು ರೇಟಿಗಾದ್ರೂ ತೊಗೊಂಡು ಹೋಗಲಿ. ಬಟ್ ರೇಟ್ ನೋಡೋದಾದರೆ ಬಕ್ರೀದ್ಗೋಸ್ಕರ ರೇಟ್, ಮರಿಗಳ ರೇಟ್ ಸದ್ಯಕ್ಕೆ ಒಂದು ಹದಿನಾಲ್ಕು ಸಾವಿರ ಹದಿನಾಲ್ಕೂವರೆ ಸಾವಿರ ಓಡ್ತಿದೆ. ಆ ಮರಿಗಳು ಚೆನ್ನಾಗಿರಬೇಕು, ಕೊಂಬು ಕಿತ್ತಿ ನೀಟಾಗಿರಬೇಕು, ಅಂಥ ಮರಿಗಳು ಒಂದು ಬಕ್ರೀದಿಗೆ ಬರುತ್ತೆ. ಬಟ್ ಈಗ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಏನೋ ಸಂತೆಗೆ ಬರ್ತಾರೆ, ಇರೋ ಬರೀ ಮರಿಗಳನ್ನ ದೊಡ್ಡದಿದೆ ಅಂತ ನೋಡಿಕೊಂಡು ಅದ್ರ ಬಗ್ಗೆ ಏನೂ ತಿಳ್ಕೊಳ್ಳೋದಿಲ್ಲ, ಮರಿಗಳನ್ನ ಕಣ್ ಕಣ್ ರೇಟಿಗೆ ಸಿಕ್ ಸಿಕ್ ರೇಟಿಗೆ ಎತ್ತಾಕೊಂಡು ಹೋಗ್ತಾ ಇದ್ದಾರೆ. ಸೊ ನಾನು ಕೂಡ ನಿನ್ನೆ ದಿನ ತುಂಬ ಜನಕ್ಕೆ ನೋಡಿದ್ದೇನೆ, ಬಟ್ ನಾ ಏನು ಮಧ್ಯ ಪ್ರವೇಶ ಮಾಡಿಲ್ಲ. ಅದು ಅವ್ರ ದುಡ್ಡು, ಅವ್ರ ಇಷ್ಟ. ನಾನು ಕೂಡ ನನ್ನ ವ್ಯವಹಾರದಲ್ಲಿ ಇರೋದ್ರಿಂದ ಆ ಥರ ಏನೂ ಮಾತಾಡಿಸಿ ಮಧ್ಯ ಪ್ರವೇಶ ಮಾಡೋದಿಲ್ಲ. ಬಟ್ ನೋಡಿ, ತುಂಬ ಜನ ಗಡಿಬಿಡಿಲಿದ್ದಾರೆ, ದಯವಿಟ್ಟು ಯಾರು ಕೂಡ ಆ ಥರ ಬೀಳಬೇಡಿ. ಮುಂದಿನ ವರ್ಷ ಬರುವಂಥ ಬಕ್ರೀದಲ್ಲಿ ಮಾರ್ಕೆಟಿಂಗ್ ಯಾವ ರೀತಿ ಇರುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ, ನಿಮಗೂ ಕೂಡ ಗೊತ್ತಿಲ್ಲ. ಬಟ್ ಅದೇನೇ ಇರಲಿ, ಸ್ವಲ್ಪ ತಾಳ್ಮೆ ಇರಲಿ. ಏನೋ ದುಡ್ಡಿದೆ ಅಂದ್ಕೊಂಡು ಅಥವಾ ಫಾರ್ಮ್ ಕಟ್ಟಿದ್ದೀರಾ ಅಂದ್ಕೊಂಡು ಏನೋ ದೊಡ್ಡ ದೊಡ್ಡ ರೇಟಿಗೆ ಕೊಟ್ಟು ಮರಿಗಳನ್ನ ತೊಗೊಂಡು ನೀವೇನು ಲಾಭ ತೊಗೊಳ್ಳೋದು ಅಷ್ಟರಲ್ಲೇ ಇದೆ. ಸೊ ಯಾರೂ ಕೂಡ ಆ ಥರ ಬೀಳದೆ ದಯವಿಟ್ಟು ನಿಧಾನ ಮಾಡಿ, ಮರಿಗಳು ಸಿಗತ್ತೆ, ಎಲ್ಲೂ ಹೋಗೋದಿಲ್ಲ. ಸೊ ಸಂತೆಗೆ ಬಂದು ನೀವೆಲ್ಲ ಮರಿಗಳನ್ನ ಖರೀದಿ ಮಾಡೋ ರೇಟನ್ನು ಕೂಡ ನಾನು ನೋಡಿದ್ದೇನೆ. ಸೊ ಕೆಲವು ಜನ ನನ್ನ ಮನೆಗೆ ಬಂದಿದ್ದೀರಾ, ಕೆಲವು ಜನ ನನ್ನ ಫೋನು ಕೂಡ ಮಾಡಿದ್ದೀರಾ. ಸೊ ಅಲ್ಲಿ ಇಲ್ಲಿಗೆ ರೇಟಿಗೆ ತುಂಬ ಜನ ನನ್ನ ಹತ್ರ ಮಾತಾಡ್ಕೊಂಡು, ಸರ್ ನಿಮ್ಮ ರೇಟಿಗೂ ಸಂತೆಯಲ್ಲಿ ರೇಟಿಗೂ ತುಂಬ ಡಿಫ್ರೆನ್ಸ್ ಇದೆ ಅಂತ ಸ್ವತಃ ನೀವೇ ಕೂಡ ನನ್ನ ಜೊತೆ ಮಾತಾಡಿದ್ದೀರಾ. ಅಂಥವ್ರು ಯಾರಾದರೂ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದರೆ ಕಾಮೆಂಟ್ ಕೂಡ ಮಾಡ್ಬೋದು. ಸೊ ಹಾಗಾಗಿ ಇನ್ನೊಂದು ಸ್ಪೆಷಲಾಗಿ ಒಂದು ವಿಡಿಯೋ ಮಾಡ್ತೀನಿ. ಬಟ್ ಇದು ಲಾಂಗ್ ಆದರೆ ವಿಡಿಯೋ ಯಾರೋ ನೋಡೋದಿಲ್ಲ ಅಂದ್ಕೊಂಡು ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ, ಒಂದು ಐದು ನಿಮಿಷದ ವಿಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹಾಕ್ತೀನಿ. ಸೊ ಬಕ್ರೀದನ್ನು ಟಾರ್ಗೆಟ್ ಮಾಡೋರೆಲ್ಲರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ.